ಒಂದು ಕಾಲದಲ್ಲಿ ರಾಜಮಹಲದ ಮಹಾರಾಣಿ ಸ್ನಾನ ಮಾಡಲು ತನ್ನ ಸ್ತ್ರೀಯರೊಂದಿಗೆ ಅರಣ್ಯದ ತೀರದ ಹಳ್ಳಕ್ಕೆ ಬರುತ್ತಾಳೆ. ಆ ಸಮಯದಲ್ಲಿ ಅಲ್ಲಿಯೇ ತಪಸ್ಸು ಮಾಡುತ್ತಿದ್ದ ಒಬ್ಬ ಋಷಿ ಅಜ್ಞಾನದಿಂದ ಆ ಕಡೆಗೆ ಬರುತ್ತಾನೆ. ರಾಣಿ ಕೋಪದಿಂದ, ಓ ಋಷಿ, ನಿನಗೆ ಇಷ್ಟು ಧೈರ್ಯವೇಕೆ? ನಾನು ಸ್ನಾನ ಮಾಡುತ್ತಿರುವಾಗ ಬರುವುದು ನಿನ್ನ ಧರ್ಮವೇನು? ಎನ್ನುತ್ತಾಳೆ. ಅಮ್ಮ, ನಾನು ಯಾವ ತಪ್ಪು ಮಾಡಿಲ್ಲ. ತಪಸ್ಸಿನ ತೀವ್ರತೆಯಿಂದ ನನಗೆ ಎಲ್ಲಿ ಹೋಗುತ್ತಿದ್ದೇನೆ ಎಂಬುದು ಗೊತ್ತಿಲ್ಲ. ಕೋಪದ ಮರುಳಾದ ರಾಣಿ ಕೇಳದೆ, ನೀನು ಇಂದಿನಿಂದ ಜಿಂಕೆಯಾಗು ಎಂದು ಶಾಪ ಕೊಟ್ಟು ಹೋಗುತ್ತಾಳೆ. ಅದೇ ಕ್ಷಣದಲ್ಲಿ ಋಷಿ ಜಿಂಕೆಯಾಗುತ್ತಾನೆ. ಈ ಪ್ರಸಂಗವನ್ನೆಲ್ಲ ಮರದ ಮೇಲೆ ಕುಳಿತಿದ್ದ ಒಂದು ಗಿಳಿ ಗಮನಿಸುತ್ತಿರುತ್ತದೆ. ಅದು ಶಾಂತವಾಗಿ ಎಲ್ಲದರ ಸಾಕ್ಷಿಯಾಗಿರುತ್ತೆ. ಅನೇಕ ದಿನಗಳ ನಂತರ ಒಬ್ಬ ಬೇಟೆಗಾರ ಕಾಡಿಗೆ ಬಂದು ಆ ಜಿಂಕೆಯನ್ನು ಕಂಡು ಅದು ವಿಚಿತ್ರವಾಗಿ ಚಲಿಸುತ್ತಿರುವುದನ್ನು ಗಮನಿಸುತ್ತಾನೆ. ಅವನ ಗುಣ ಭೀತಿ ಇಲ್ಲದ ಶಾಂತ ಬೇಟೆಗಾರ ಅದನ್ನು ಬೇಟೆ ಆಡದೆ ತನ್ನ ಮನೆಗೆ ಕರೆದು ಹೋಗುತ್ತಾನೆ. ಅವನ ಹೆಂಡತಿ ಆ ಜಿಂಕೆಯನ್ನು ನೋಡಿ, ಇದನ್ನು ಸಾಯಿಸಬೇಡ, ಇದು ಸಾಮಾನ್ಯ ಜಿಂಕೆಯಲ್ಲ, ಇವನಲ್ಲಿ ಮನುಷ್ಯನ ತೇಜಸ್ಸಿದೆ ನಿಜ, ಇದೊಂದು ವಿಶಿಷ್ಟ ಜೀವ, ನಾವು ಇದನ್ನು ಮರಳಿ ಕಾಡಿಗೆ ಬಿಡೋಣ. ಅವರು ಜಿಂಕೆಯನ್ನು ಮರಳಿ ಕಾಡಿಗೆ ಕರೆದುಕೊಂಡು ಬಿಡಲು ಬರುವಾಗ ಆ ಗಿಳಿ ಮಾತಾಡುತ್ತದೆ. ಈ ಜಿಂಕೆಗೆ ಯಾವ ಅಪಾಯವೂ ಮಾಡಬೇಡಿ, ಇದರಲ್ಲಿ ಒಂದು ಶಾಪದ ಕಥೆ ಇದೆ. ನೀನು ಯಾರು? ನಿನಗೆ ಎಲ್ಲ ಹೇಗೆ ಗೊತ್ತಾಯಿತು? ಗಿಳಿ ಎಲ್ಲವನ್ನೂ ವಿವರವಾಗಿ ಹೇಳುತ್ತದೆ. ಋಷಿ, ರಾಣಿ, ಶಾಪ ಪರಿವರ್ತನೆ. ಬೇಟೆಗಾರ ಕೇಳುತ್ತಾನೆ, ಈಗ ನಾನು ಏನು ಮಾಡಬೇಕು? ರಾಜಮಹಲಕ್ಕೆ ಹೋಗಿ ಮಹಾರಾಣಿಗೆ ಹಳೆಯ ವಿಷಯ ನೆನಪಿಸಿ, ನೀವು ಕೊಟ್ಟ ಶಾಪದಿಂದ ಒಬ್ಬ ನಿರ್ದೋಷಿ ಜಿಂಕೆಯಾಗಿ ಬದಲಾಯಿಸಿದ್ದೀರಿ ಎಂದು ಹೇಳು. ಬೇಟೆಗಾರ ಅರಮನೆಗೆ ಹೋಗಿ ಮಹಾರಾಣಿಯನ್ನು ಭೇಟಿಯಾಗಿ ಗಿಳಿಯ ಮಾತುಗಳನ್ನು ಹೇಳುತ್ತಾನೆ. ಮಹಾರಾಣಿ ಕೂಡ ನೆನಪಿಸಿಕೊಂಡು ಪಶ್ಚಾತ್ತಾಪ ಪಡುವಳು. ನಾನು ತಪ್ಪು ಮಾಡಿದೆ, ಶಾಪವನ್ನು ತೆಗೆಯಬೇಕು ಎಂದು ಕಾಡಿಗೆ ಬಂದು ಋಷಿಗೆ ಶಾಪ ವಿಮೋಚನೆ ನೀಡುತ್ತಾಳೆ. ಋಷಿ ತನ್ನ ಸ್ವರೂಪವನ್ನು ಮರುಪಡೆಯುತ್ತಾನೆ. ಎಲ್ಲರೂ ಸಂತೋಷ ಪಡುತ್ತಾರೆ. ಆದರೆ ಅಲ್ಲಿ ಒಂದು ಪಾಠ ಉಳಿದಿರುತ್ತೆ. ಬೇಟೆಗಾರ ಮುಗ್ಧತೆಯಿಂದ ಹೇಳುತ್ತಾನೆ, ಇನ್ನು ಮುಂದೆ ನಾನು ಬೇಟೆ ಮಾಡೋದೇ ಇಲ್ಲ, ನಿರ್ದೋಷ ಜೀವಿಗಳಿಗೆ ಕಷ್ಟ ಕೊಡುವುದಿಲ್ಲ ಎಂದು ಹೇಳುತ್ತಾನೆ.